ಏನಾಗುತ್ತೆ? ಏನ್ ಮಾಡ್ತೀಯ? ಏನಿದೆ ನಿಮ್ ಮನೆ? ನನ್ನ ವಿಷಯಕ್ಕೆ ಬಂದ್ರೆ ನಾನು ಹೇಳೇ ಹೇಳ್ತೀನಿ.
ನೀವ್ ಹೇಳಿಸ್ಕೊಳ್ಳಿ ಧ್ರುವ, ನೀವ್ ಹೇಳ್, ಇದೆಲ್ಲ ಬೇಡ ಧ್ರುವ.
ನನ್ನ ವಿಷಯಕ್ಕೆ ಬಂದ್ರೆ
ವೀಕ್ಷಕರಿಗೆ ನಮಸ್ಕಾರ. ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡದಾಗಿ ಜಗಳ ನಡೀತದೆ. ಧ್ರುವಂತ್, ಸ್ಪಂದನ ಜೊತೆಗೆ ಸೂರಜ್ ಹಾಗೆ ಧನುಷ್ ಅವರ ನಡುವೆ ದೊಡ್ಡದಾಗಿ ಜಗಳ ನಡೀತಾ ಇದೆ. ಇಲ್ಲಿ ಧ್ರುವಂತ್ ಅವರು ಕೆಲವು ಕೆಟ್ಟ ಪದಗಳನ್ನ ಬಳಸಿದ್ದಾರೆ ಅಂತೇಳಿ ಸೂರಜ್ ಅವರು ಇದು ನಿಮ್ಮ ಮನೆ ಅಲ್ಲ, ಸೊ ಯಾಕೆ ಟೀ ಗಾಂಚಲಿ ಅಂತ ಹೇಳ್ತಾ ಇದ್ದೀರಾ ಅನ್ನೋ ಮಾತು ಕೇಳ್ತಾರೆ. ಸೊ ಅದಕ್ಕೆ ಧ್ರುವಂತ್ ಅವರು ಕೂಡ ರಿಪ್ಲೈನ ಕೂಡ ಮಾಡ್ತಾರೆ. ದೊಡ್ಡದಾಗಿ ಜಗಳ ನಡೀತಾ ಇರುತ್ತೆ. ಅದರ ಮಧ್ಯದಲ್ಲಿ ಆ ಧನುಷ್ ಅವರು ಕೂಡ ಎಂಟ್ರಿಯನ್ನು ಕೊಡ್ತಾರೆ. ಧನುಷ್ ಅವರು ನೀನೇನ್ ದಬಾಕಿಲ್ಲ ಅನ್ನೋ ರೀತಿಯಲ್ಲಿ ಕೂಡ ಧ್ರುವಂತ್ ಅವರಿಗೆ ಮಾತನಾಡ್ತಾರೆ. ಧನುಷ್ ಅವರು ಕೇವಲ ಕೆಲವು ಕಡೆ ಮಾತ್ರ ಅವರು ಕಾಣಿಸ್ಕೊಳ್ತಾರೆ ಹೊರತು ಎಲ್ಲಾ ಕಡೆನೂ ಅವ್ರು ಇಲ್ಲ. ಸೊ ಒಂದ್ ಕಡೆ ಆ ಫೇಸ್ ಮಾಸ್ಕ್ ಅನ್ನೇ ಹಾಕೊಂಡೇ ಇದ್ದಾರೆ ಅನ್ನೋ ರೀತಿಯಲ್ಲೂ ಕೂಡ ಕಾಣಿಸುತ್ತೆ ಸಮ್ವೇರ್. ಇನ್ನು ಮತ್ತೊಂದು ಕಡೆ ಸ್ಪಂದನ ಅವರು ಕೂಡ ಈ ಒಂದು ವಿಚಾರಕ್ಕೆ ಇಂಟರ್ಫಿಯರ್ ಆಗ್ತಾರೆ. ಆ ಧ್ರುವಂತ್ ನೀವು ಆ ರೀತಿ ಮಾತಾಡ ಮಾತಾಡೋಂಗಿಲ್ಲ, ಈ ರೀತಿ ಮಾತಾಡೋಂಗಿಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡಿಸ್ತಾರೆ. ಬಟ್ ಅಲ್ಲಿ ಬೇರೆಯವ್ರ ಜೊತೆ ನಡೀತಿರುವಂತಹ ಜಗಳ ಅವರಿಬ್ರು ಏನೋ ಇತ್ಯರ್ಥ ಮಾಡ್ಕೊಳ್ತಾರೆ. ಬಟ್ ಇಲ್ಲಿ ಸೂರಜ್ ಮತ್ತೆ ಧ್ರುವಂತ್ ಅವರ ನಡುವೆ ನಡೆದಂತ ಜಗಳ ದಿಢೀರ್ ಅಂತ ಹೇಳಿ ಸ್ಪಂದನ ಕಡೆ ತಿರುಗುತ್ತೆ, ದಿಢೀರ್ ಅಂತ ಹೇಳಿ ಧನುಷ್ ಅವ್ರ ಎಂಟ್ರಿ ಕೊಟ್ಟರು ಅಂತ ಧನುಷ್ ಅವ್ರ ಕಡೆ ತಿರುಗುತ್ತೆ. ಒಟ್ನಲ್ಲಿ ಧ್ರುವಂತ್ ಅವರನ್ನ ಫುಲ್ ಟಾರ್ಗೆಟ್ ಮಾಡ್ಬಿಟ್ಟಿದ್ದಾರೆ ಬಿಗ್ ಬಾಸ್ ಮನೇಲಿ. ಧ್ರುವಂತ್ ಅವರು ಆ ರೀತಿಯಾಗಿ ಇರೋದೇ ತಪ್ಪಾ ಅಥವಾ ಅವ್ರು ಆ ರೀತಿಯಾಗಿ ಆಡೋದೇ ತಪ್ಪಾ ಅಂತ ಗೊತ್ತಾಗ್ತಾ ಇಲ್ಲ. ಒಟ್ನಲ್ಲಿ ದೊಡ್ಡದಾಗಿ ಜಗಳಗಳು ನಡೀತಾ ಇದೆ. ಸೂರಜ್ ಅವರು ಧ್ರುವಂತ್ ಅವ್ರನ್ನು ಕೂಡ ತಳ್ಳಿರುವಂತದ್ದು, ಹಾಗೆ ಮಾರಾಮಾರಿ ರೀತಿಯಲ್ಲೂ ಕೂಡ ಇವರು ವಿಟಿಯನ್ನು ಕೂಡ ತೋರಿಸಿರುವಂತದ್ದು. ಎಲ್ಲರೂ ಕೂಡ ಹೊಡೆದಾಡುವ ರೀತಿಯಲ್ಲಿ ಓಡಾಡ್ತಾ ಇದ್ದಾರೆ. ಸೊ ಏನ್ ಮಾಡ್ತೀಯ, ಏನ್ ಕಿತ್ಕೊಳ್ತೀಯ ಅನ್ನೋ ರೀತಿ ಎಲ್ಲ ಕೂಡ ಮಾತಾಡಿದ್ದಾರೆ. ಒಟ್ನಲ್ಲಿ ಇದಂತೂ ಪಕ್ಕ ಕಿಚ್ಚನ ಪಂಚಾಯಿತಿಯಲ್ಲಿ ಈ ಒಂದು ಜಗಳದ ಬಗ್ಗೆ kiccha sudeep ಅವರು ಪ್ರಶ್ನೆ ಮಾಡೋದಂತೂ ಕನ್ಫರ್ಮ್. ಬಟ್ ಇವತ್ತಿನ ಎಪಿಸೋಡ್ ಫುಲ್ ನೋಡಿದಾಗ್ಲೇ ಗೊತ್ತಾಗುತ್ತೆ ಅಸ್ಲಿಗೆ ಏನಾಗಿದೆ ಅಂತ ಹೇಳಿ. ಒಟ್ನಲ್ಲಿ ಅವರಿಬ್ಬರ ನಡುವೆ ತುಂಬಾ ದೊಡ್ಡದಾಗಿ ಜಗಳ ನಡೆದಿರುವಂತದ್ದು, ಧ್ರುವಂತ್ ವರ್ಸಸ್ ಸ್ಪಂದನ, ಧನುಷ್ ಹಾಗೆ ಸೂರಜ್ ಅವರು ಆಗಿರುವಂತದ್ದು. ಸುಮ್ ಸುಮ್ನೆ ಅದಕ್ಕೆ ಅಶ್ವಿನಿ ಅವರು ಹೇಳ್ತಾರೆ, ಎಂಟು ವಾರಗಳ ಕಾಲ ನಾನ್ ಮಾಡ್ಕೊಂಡ್ ಬಂದಂತ ಜಗಳ ಇವಾಗ ಇವ್ರು ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಅದೆಲ್ಲ ನೋಡಿದಾಗ ಎಲ್ಲ ಒಂದ್ ಕಡೆ ಫುಟೇಜ್ಗೋಸ್ಕರ ಏನೋ ಮಾಡ್ತಿದ್ದಾರೇನೋ ಅನ್ನೋ ರೀತಿಯಲ್ಲೂ ಕೂಡ ಕೆಲವು ಕಡೆ ಕಾಣಿಸ್ತಾ ಇದೆ. ಯಾಕಂದ್ರೆ ತುಂಬಾ ಗಲಾಟೆ ಮಾಡ್ತಿದ್ದಂತ ಅಶ್ವಿನಿ ಗೌಡ ಅವರೇ ಸೈಲೆಂಟ್ ಆಗಿ ಅವ್ರ ಕೆಲಸವನ್ನ ನೋಡ್ಕೊಳ್ತಾ ಇರ್ಬೇಕಾದ್ರೆ ಏಕಾಏಕಿ ಇವರು ಜಗಳ ಮಾಡೋದಕ್ಕೆ ಆ ರೀಸನ್ಸ್ ಬೇಕಲ್ಲ. ಚಿಕ್ಕ ಚಿಕ್ಕ ವಿಚಾರಕ್ಕೆಲ್ಲ ರೈಸ್ ಆಗೋದಾದ್ರೆ ಹೇಗೆ ಬಿಗ್ ಬಾಸ್ ಮನೇಲಿ ಇರೋದಕ್ಕಾಗತ್ತಾ? ಒಟ್ನಲ್ಲಿ ಧ್ರುವಂತ್ ಅವರು ಈ ವಾರ ಇದೇ ರೀತಿ ಆಯ್ತು ಅಂದ್ರೆ ಪಕ್ಕ ಹೋಗೋದಂತೂ ಕನ್ಫರ್ಮ್ ಇದೆ. ಸೊ ನಾಮಿನೇಷನ್ ಹಾಟ್ ಸೀಟ್ ನಲ್ಲೂ ಕೂಡ ಕೂತ್ಕೊಂಡಿರುವಂತದ್ದು, ಈಗೆಲ್ಲ ಯಾರೆಲ್ಲ ಜಗಳ ಆಡಿದಾರೆ ಅವರೆಲ್ಲರೂ ಕೂಡ. ಸೊ ಒಟ್ನಲ್ಲಿ ಯಾರು ಹೋಗ್ತಾರೆ ಯಾರು ಉಳ್ಕೊಳ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಈ ಜಗಳ ಏನಾಗಿದೆ ಅನ್ನೋದನ್ನ ಎಪಿಸೋಡ್ ನೋಡಿದಾಗ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಬಟ್ ಯಾರ್ದು ಸರಿ ಯಾರ್ದು ತಪ್ಪು ಅನ್ನೋದನ್ನು ಕೂಡ ಇಲ್ಲಿ ಹೇಳೋದಾದ್ರೆ ಧ್ರುವಂತ್ ಅವರು ಎಲ್ಲಾ ಕಡೆನೂ ಮೂಗ್ ತೋರ್ಸೋದು ತಪ್ಪು ಅಂತ ಅನ್ಸುತ್ತೆ.
ಕೆಲವು ಕಡೆ ಅವ್ರಿಗೆ ಅಲ್ಲಿ ನೆಸೆಸಿಟಿ ಇದ್ರೆ ಮಾತಾಡ್ಬೇಕು, ಇಲ್ಲಾಂದ್ರೆ ಬಿಟ್ಬಿಡ್ಬೇಕು. ಎಲ್ಲೋ ಒಂದ್ ಕಡೆ ತುಂಬಾ ಪರ್ಸನಲ್ ಆಗಿ ತೆಗೆದುಕೊಳ್ತಾರೆ. ಹಾಗೆ ಧನುಷ್ ಅವರು ಕೂಡ ಅಷ್ಟೇನೆ, ಆ ಗಿಲ್ಲಿ ವಿಚಾರಕ್ಕೂ ಸಿಕ್ಕಾಪಟ್ಟೆ ಇರಿಟೇಷನ್ ಆಗ್ತಾರೆ. ಗಿಲ್ಲಿ ಏನಾದ್ರು ಮಾತಾಡಿದ್ರೆ ಸಾಕು, ಸುಮ್ನಿರು ಗಿಲ್ಲಿ ಸುಮ್ನಿರು ಗಿಲ್ಲಿ ಅನ್ನೋ ರೀತಿಯಲ್ಲಿ ಕಂಟ್ರೋಲ್ಡ್ ಆಗಿ ಬಿಹೇವ್ ಅನ್ನ ಮಾಡ್ತಾರೆ ಧನುಷ್ ಅವರು ಕೂಡ. ಇನ್ನು ಸ್ಪಂದನ ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ, ಅವಾಗ ಅವಾಗ ಮಾತ್ರ ಜಗಳ ಅಂತ ಬಂದಾಗ, ಅದು ಧ್ರುವನ್ ಜೊತೆಗೆ ಬಂದಾಗ ತುಂಬಾ ಹೈಲೈಟ್ ಆಗ್ತಾ ಇರ್ತಾರೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಸೊ ನಾಮಿನೇಷನ್ಗೂ ಕೂಡ ಬಂದಿಲ್ಲ, ಇಷ್ಟು ವಾರನೂ ಕೂಡ ಆರಾಮಾಗೇ ಇದ್ದಾರೆ. ಸೊ ಇದೆಲ್ಲ ನೋಡ್ತಿದ್ದಾಗ ಕೆಲವರು ಮುಖವಾಡವನ್ನ ಹಾಕೊಂಡು ಕೆಲವರು ಗುಡ್ ಬುಕ್ಸ್ ನಲ್ಲೇ ಇದ್ದಾರೆ ಅಂತ. ಈಗಾಗ್ಲೇ ಧನುಷ್ ಅವ್ರಿಗೆ ಅವರು ಗುಡ್ ಬುಕ್ಸ್ ನಲ್ಲಿ ಇದ್ದಾರೆ, ಸೊ ಯಾರಿಗೂ ನಿಷ್ಠುರ ಆಗೋದಿಲ್ಲ, ಎಲ್ಲರ ಹತ್ರನು ಸಾಫ್ಟ್ ಆಗಿರ್ತಾರೆ, ಏನೋ ಜಗಳ ಆದ್ರೆ ಸಡನ್ಲಿ ಬಂದು ಮಾತಾಡ್ಸೋದಿಲ್ಲ, ಏನು ಹೇಳೋದಿಲ್ಲ, ಏನು ಕೇಳೋದಿಲ್ಲ ಅಂತ. ನಿನ್ನೆನೂ ಅಷ್ಟೇ ಅಶ್ವಿನಿ ಗೌಡ ಅವ್ರ ಹತ್ರ ಸಾರಿ ಕೇಳಿ ಅಂತ ಮಾತಾಡೋದು ಅವರೇನೆ. ಆಮೇಲೆ ನಾನು ನಿಮ್ಮ ಹತ್ರ ಆ ರೀತಿ ಹೇಳಲಿಲ್ಲ, ಬುದ್ಧಿವಂತೆ ಅಂತ ಒಪ್ಕೊಳ್ಳಿ ಅಥವಾ ದಡ್ಡಿ ಅಂತ ಒಪ್ಕೊಳ್ಳಿ ಅಂತ ನಾನು ಹೇಳಕ್ ಹೋಗ್ಲಿಲ್ಲ, ನಿಮ್ಗೆ ಬೇಡ ಅಂತಂದ್ರೆ ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಎಲ್ಲ ಮುಗಿದ ಮೇಲೆ ಮಾತನಾಡಿಸ್ತಾರೆ. ಎಲ್ಲ ನೋಡಿದಾಗ ಒಂದ್ ಕಡೆ ಆ, ನಾಟಕೀಯವಾಗಿ ಅಥವಾ ಫೇಕ್ ಆಗಿ ಅಥವಾ ಮುಖವಾಡವನ್ನ ಹಾಕೊಂಡು ಆಟ ಆಡ್ತಾರೆ ಅನ್ಸುತ್ತೆ. ಈ ಜಗಳಕ್ಕೂ ಕೂಡ ಅದೇ ರೀಸನ್ಗಳು ಕಾರಣ ಆಗಿರ್ಬೋದು. ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.